ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಸರಿ ನಂಜೇಗೌಡ್ರು ಈಗ ಬಂದು ಹಿಂಗೆ ಆಡಿದ್ರು.
ಆಯಿತು.
ಅವ್ರಿಗೆ ಅರ್ಜೆಂಟು ಡ್ಯೂಟಿಗೆ ಹೋಗ್ಬೇಕು.
ಅವ್ರು ಡ್ಯೂಟಿ ಟೈಮ್ ಬಂದವರು, ನಿಮ್ಮ ಶ್ರದ್ಧಾಂಜಲಿ ಟೈಮ್ ಬಂದಿ.
ಡ್ಯೂಟಿ ಟೈಮು. ಕಳಿಸ್ದೆ ನಾನು ಎಲ್ಲರಿಗೂ ಗ್ರೂಪ್ಗೆ ಹಾಕ್ದೆ, ನೋಡಿದೆ.
ಅಪ್ಡೇಟ್ ಮಾಡಿಬಿಡ್ಬೋದಾ? ಹಾಂ,
ಎಲ್ಲ ಒಟ್ಟಿಗೆ ಹಾಕ್ರಪ್ಪ. ಕಿರಣ ನಿಂತಣ್ಣ.
ತಗತ್ತೀವಿ ತಗತ್ತೀವಿ ಕುಡಿ.
ಗೌಡ್ರು
ಹೌದಾ, ಸರಿ. ನಾನು ಈ ಕಡೆ ಬಂದಿದ್ದೆ. ಆಯಿತಾ? ಒಂಚೂರು ಜಾಗ ಬಿಟ್ಟು
ಹಾಕ್ಬಿಟ್ಟು ಬನ್ನಿ ಹಿಂದಡಿಕೆ ಗೌಡ್ರ.
ಅಧ್ಯಕ್ಷರಲ್ಲಿದ್ದಾರೆ ಪ್ರಮೋದ್ ಅವರು. ಒಂದು ನಿಮಿಷ ಬನ್ನಿ. ಪ್ರಿಯ ಚೇತನ, ನಮ್ಮ ತಾಲೂಕಿನ ಸಂತೇಶ್ವರವನ್ನು ಪ್ರಪಂಚದಾದ್ಯಂತ ನನ್ನೂರು ಎಂಬಂತೆ ಪ್ರತಿಬಿಂಬಿಸಿ ಕಾದಂಬರಿಗಳನ್ನು ಬರೆದು ನಮ್ಮ ನಗಲಿದಂಥ ಡಾಕ್ಟರ್ ಶ್ರೀಯುತ ಎಸ್ ಎಲ್ ಭೈರಪ್ಪರವರಿಗೆ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು. ಈಗ ಕೊನೆಯದಾಗಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಪ್ರಮೋದ್ ಅವರು ಮಾತನಾಡಿ ಮತ್ತು ಎಲ್ಲರಿಗೂ ಅಂತಿಮವಾಗಿ ಧನ್ಯವಾದ ಹೇಳಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ತಾಲೂಕಿನ ಹೆಮ್ಮೆ ಶ್ರೀ ಎಸ್ ಎಲ್ ಭೈರಪ್ಪನವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ಒಂದು ಚೇತನ ನಮ್ಮ ತಾಲೂಕಿನಲ್ಲಿ ಜನಿಸಿರೋದು ನಮಗೆಲ್ಲ ಹೆಮ್ಮೆ. ಇಂಥ ಒಂದು ಚೇತನ ನಮ್ಮ ತಾಲೂಕಿನಲ್ಲಿ ಹುಟ್ಟಿ ನಮ್ಮ ರಾಜ್ಯದ ಭಾಷೆಯಾದ ಕನ್ನಡದಲ್ಲಿ ಹಲವಾರು ಕೃತಿಗಳನ್ನು ರಚಿಸಿ ದೇಶ ಮತ್ತು ವಿದೇಶಗಳಲ್ಲೂ ಸಹ ಕೆಲವು ಭಾಷೆಗಳಲ್ಲಿ ಇವರ ಕೃತಿಗಳು ಆ, ಅನುವಾದಗೊಂಡು ಹೆಚ್ಚಿನ ಒಂದು ಓದುಗರನ್ನು ಆಕರ್ಷಿಸಿತ್ತು ಅಂತ ಹೇಳೋದಕ್ಕೆ ನಮಗೆಲ್ಲ ತೃಪ್ತಿ ಪಡುವಂಥ ವಿಷಯ. ಇಂಥ ಒಂದು ಚೇತನವನ್ನು ನಾವು ನಿನ್ನೆ ಅಗಲಿದ್ವಿ. ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ಆ, ಚೇತನಕ್ಕೆ ನಮ್ಮ ಒಂದು ಊರಿನ, ನಮ್ಮ ತಾಲೂಕಿನ ಹೆಮ್ಮೆ ಆದಂತಹ ಎಸ್ ಎಲ್ ಭೈರಪ್ಪನವ್ರಿಗೆ ಮರಣೋತ್ತರ ಮರಣೋತ್ತರವಾಗಿ ಒಂದು ನಮ್ಮ ರಾ ಭಾರತ ರತ್ನ ಪ್ರಶಸ್ತಿಯನ್ನು ಸಹ ನೀಡಬೇಕು ಅಂತ ನಾನು ಈ ಮೂಲಕ ಸರ್ಕಾರವನ್ನು ಸರ್ಕಾರವನ್ನು ವಿನಂತಿಸ್ಕೊಳ್ತೀನಿ. ಹಾಗೆ.
ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ನಮ್ಮ ಆ, ತಮ್ಮಣ್ಣಗೌಡರು ಮತ್ತು ಚಂದ್ರು ಅವರವರು ಮತ್ತು ಎಚ್ ಪಿ ಕೆ ಸರ್ ಮತ್ತು ಆಗಮಿಸಿರುವ ಎಲ್ಲರಿಗೂ ನಾನು ಈ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ, ಕನ್ನಡ ಮನಸ್ಸುಗಳಿಗೂ ಆ, ಒಂದು ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.